ಮಂತ್ರಾಲಯ ಎಂಟ್ರೆನ್ಸ್ಗೆ ಬಂದಿದ್ದೀವಿ ನೋಡಿ ವೀಕ್ಷಕರೇ. ಇಲ್ಲಿ ಎಲ್ಲ ಎಂಟ್ರೆನ್ಸ್ಗೆ ಬಂದು ಈಗ ಒಳಗಡೆ ಹೋಗ್ತಿದ್ದೀವಿ ನೋಡಿ. ಇಲ್ಲಿ ಜನ ಕೆಲವರು ರೂಮ್ ಮಾಡಿ ಮಲ್ಕೊಂಡ್ರೆ, ಇನ್ನು ಕೆಲವರು ದರ್ಶನಕ್ಕೆ ಬಂದು ಇಲ್ಲೇ ಅಣ್ಣ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲ ಮಲಗಿದ್ದಾರೆ ನೋಡಿ. ಎಷ್ಟು ಅದ್ಭುತವಾಗಿದೆ ಅಲ್ವಾ? ರಾಯರ ಮಠ ಅಂದರೆ, ಮಂತ್ರಾಲಯ ಅಂದರೆ ಎರಡು ಕಣ್ಣಿಂದ ನೋಡೋದಕ್ಕೆ ಸಾಲದು. ಇದು ರಾತ್ರಿ 12:30 ಆಗಿದೆ. ಈ ಟೈಮಲ್ಲಿ ವಿಡಿಯೋ ಮಾಡ್ತಿರೋದು ವೀಕ್ಷಕರೇ. ನೋಡಿ, ಎಲ್ಲ ಅಲ್ಲಲ್ಲೇ ಮಲಗಿದ್ದಾರೆ. ರಾಯರ ಭಕ್ತರು ಎಲ್ಲಿ ಮಲ್ಕೊಂಡ್ರು ಒಂಥರ ನೆಮ್ಮದಿ, ಸಂತೋಷ ಎಲ್ಲ ಇದೆ. ತುಂಬ ದೂರದಿಂದ ಕರ್ನಾಟಕದ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದೆಲ್ಲ ಬಂದಿರ್ತಾರೆ. ಭಕ್ತಾದಿಗಳು ರಾಘವೇಂದ್ರ ಸ್ವಾಮಿ ನೋಡೋದಕ್ಕೆ ತುಂಬ ದೂರದಿಂದೆಲ್ಲ ಬಂದಿದ್ದಾರೆ. ಎಷ್ಟು ನೆಮ್ಮದಿ ಅಂತಂದರೆ ಅಷ್ಟೇ ಕಾಳಜಿಯಿಂದ ಬಂದು ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೀತಿದ್ದಾರೆ ನೋಡಿ. ಎಷ್ಟು ಜನ ದುಡ್ಡಿರೋರು ರೂಮ್ ಮಾಡ್ತಾರೆ, ಹಣ ಇಲ್ಲದೇ ಇರೋಂಥವ್ರು ಇದರ ದೇವರ ಸನ್ನಿಧಿ ಮುಂದೆ ದೊಡ್ಡ ಜಾಗ ಇದೆ ನೋಡಿ. ಅಲ್ಲಲ್ಲೇ ಚಾಪೆ ಅವೆಲ್ಲ ಹಾಸ್ಕೊಂಡಾಗಿ ಮಲಗಿದ್ದಾರೆ. ಕಾಣ್ತದೆ ವೀಕ್ಷಕರೇ. ಮಧ್ಯರಾತ್ರಿ 12:30, 12:45 ಆಗಿದೆ. ನೋಡಿ, ಹಸು ಕೂಡ ಇಲ್ಲಿ ಇದೆ ನೋಡಿ, ಮಲಗಿದೆ. ಎಲ್ಲ ದೇವಾನ್ ದೇವತೆಗಳದ್ದು ರಾಘವೇಂದ್ರ ಸ್ವಾಮಿ ಮಠದ ಮುಂದೆ ಎಡ ಬಲ ಎರಡು ಕಡೆನೂ ಎಲ್ಲ ದೇವರ ಚಿತ್ರಗಳನ್ನು ಡಿಸೈನ್ ಮಾಡಿ ಅದನ್ನು ಕೆತ್ತಿದ್ದಾರೆ ನೋಡಿ. ಎಷ್ಟು ಅದ್ಭುತವಾಗಿದೆ. ಹಿಂದೂ ದೇವರುಗಳು ಯಾವ್ಯಾವಿದೆ ಪ್ರತಿಯೊಂದನ್ನು ಹಾಕಿ ಚೆನ್ನಾಗಿ ಇದು ಮಾಡಿದ್ದಾರೆ. ಮಂತ್ರಾಲಯ ಅಂದರೆ ಏನೋ ಒಂದು ರೀತಿ ಮೈ.